ಹೋರಾಟದ ಬಂಧುಗಳೇ, ಇವತ್ತು ಸಂವಿಧಾನ ವಿರೋಧಿಯಾದಂತಹ ಒಂದು ಆಡಳಿತ ನಮ್ಮ ಭಾರತದಲ್ಲಿ ನಡೀತಾ ಇದೆ. ಅಮಿತ್ ಶಾ ಅವರು ಏನು ಸಂಸತ್ತಲ್ಲಿ ಹೇಳಿದ್ರು, ಅದು ಮನುವಾದಿಗಳು ಹೇಳುವಂತಹದನ್ನ ಅವರು ಇದುವರೆಗೂ ಮನಸ್ಸಲ್ಲಿಟ್ಕೊಂಡಿದ್ರು, ಅದನ್ನ ಅವರ ಬಾಯಿ ಮುಖಾಂತರ ಹೇಳಿದ್ದಾರೆ. ಇವತ್ತು ಅಮಿತ್ ಶಾ ಅವರು ಇಡೀ ದೇಶಾದ್ಯಂತ ಅವರು ಕ್ಷಮೆ ಕೇಳಬೇಕು ಅಂತ ಒಂದು ಹೋರಾಟಗಳು ನಡೀತಾ ಇದ್ದಾವೆ. ಆದ್ರೆ ಅವರು ಇದುವರೆಗೆ ಕ್ಷಮೆನೂ ಕೂಡ ಕೇಳಿಲ್ಲ. ಅದನ್ನ ಈ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಸಮರ್ಥನೆ ಮಾಡಿಕೊಂಡು ಆತನ ಉಳಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಅವರು ಈ ಕೂಡಲೇ ಅವರ ಒಂದು ಗೃಹ ಖಾತೆಗೆ ರಾಜೀನಾಮೆಯನ್ನ ಕೊಡಬೇಕು. ಅಂಬೇಡ್ಕರ್ ಅವರ ಪ್ರತಿಮೆ ಮುಂದೆ ಕ್ಷಮಾಪಣೆಯನ್ನು ಕೂಡ ಕೇಳಬೇಕು. ಇವತ್ತು ಮನುವಾದಿಗಳು ಏನು ಅಂಬೇಡ್ಕರ್ ಅವರು ಸಂವಿಧಾನವನ್ನ ಕೊಟ್ಟರು, ಆ ಸಂವಿಧಾನವನ್ನ ವಿರೋಧಿಸಿ ಅವತ್ತಿನ ಆರ್ ಎಸ್ ಎಸ್ ಸರಸಂಚಾಲಕ ಗೋಳ್ವಾಲ್ಕರ್ ಮತ್ತೆ ಬ್ರಿಟಿಷರ ಮುಂದೆ ಕ್ಷಮಾಪಣೆ ಪತ್ರವನ್ನ ಬರೆದಂತಹ ಸಾವರ್ಕರ್, ಆತನನ್ನ ಇವತ್ತು ವೀರ ಅಂತ ಹೇಳಿ ಬಿಜೆಪಿಯವರು ಆತನ ಒಂದು ದೊಡ್ಡ ಪ್ರತಿಮೆಯನ್ನು ಕೂಡ ಸಂಸತ್ತಲ್ಲಿ ಹಾಕಿದ್ದಾರೆ. ಕಳೆದ ಹದಿನೈದು ವರ್ಷಗಳಿಂದ ಯಾವ ರೀತಿ ಇವರು ಆಡಳಿತವನ್ನ ಮಾಡ್ತಿದ್ದಾರೆ, ಇವತ್ತು ಕೂಡ ಪ್ರಜಾವಾಣಿ ಪತ್ರಿಕೆಯಲ್ಲಿ ನೋಡಿದೆ, ಒಬ್ಬ ದಲಿತ ಬಾಲಕನ ಮೇಲೆ ಹಲ್ಲೆ ಮಾಡಿ ಏನೊಂದು ಮೇಲ್ಜಾತಿ ಓದ್ತಿದ್ದಾರೆ, ಹತ್ತನೇ ತರಗತಿ ಹುಡುಗ ಅವನು, ಅವನ ಮೇಲೆ ಹಲ್ಲೆ ಮಾಡಿ ಮೂತ್ರ ವಿಸರ್ಜನೆ ಕೂಡ ಮಾಡಿದ್ದಾರೆ. ಆ ಮಗು ಹೋಗಿ ಅವ್ರ ತಂದೆ ತಾಯಿಗಳ ಮುಂದೆ ಹೇಳ್ಕೊಂಡಿದೆ. ಹೋಗಿ ಪೊಲೀಸರಲ್ಲಿ ಅವರು ದೂರನ್ನ ಕೊಟ್ರೆ ಅವರು ದೂರನ್ನ ದಾಖಲು ಮಾಡ್ಕೊಳ್ಳಿಲ್ಲ. ಆ ಹುಡುಗ ಮಾನಸಿಕ ಹಿಂಸೆಯಿಂದ ಇವತ್ತು ಅವನೇ ಅವನ ಮನೇಲಿ ನೇಣ ಹಾಕೊಂಡು ಸತ್ತೋಗಿದ್ದಾನೆ. ಒಂದು ಪೊಲೀಸರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿದ್ರೆ ಆ ಮಗು ಜೀವ ಉಳಿತಿತ್ತು. ಇವತ್ತು ಭಾರತದಲ್ಲಿ ಹತ್ರಾಸ್ ಘಟನೆಯನ್ನೇ ನೋಡ್ಬೋದು. ಒಂದು ಸರ್ಕಾರನೇ ಕೂಡ ಮುಂದೆ ನಿಂತು ಯಾವ ರೀತಿ ಒಂದು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಕೊಲೆಯನ್ನ ಮಾಡಿದಂತವರ ರಕ್ಷಣೆಯನ್ನ ಮಾಡ್ತು ಅಂತ. ಈ ರೀತಿಯ ಒಂದು ರಕ್ಷಣೆ ಈ ಮೇಲ್ಜಾತಿ ಅನ್ನೋ ಒಂದು ಅವರ ಬೆಂಬಲದಿಂದ ಕೆಲವರು ಈ ತರ ನಡ್ಕೋತಾ ಇದ್ದಾರೆ. ಅವ್ರನ್ನ ರಕ್ಷಣೆ ಮಾಡುವಂತಹ ಕೆಲಸಗಳು ಕೂಡ ಇವತ್ತಾಗ್ತಿದೆ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರುವಂತಹ ಸಂವಿಧಾನವನ್ನ ಬಳಸಿಕೊಂಡು ನಾವು ನಮ್ಮ ಹಕ್ಕುಗಳನ್ನು ಕೂಡ ಪಡಿಬೇಕು. ಇಂತಹ ಏನು ನಡೀತಾ ಇದೆ ಅಹಿತಕರ ಘಟನೆಗಳು, ಇದರ ವಿರುದ್ಧ ಹೋರಾಡೋದಕ್ಕೆ ಅಂಬೇಡ್ಕರ್ ಅವರ ಸಂವಿಧಾನವೇ ನಮಗೆ ರಕ್ಷಣೆ. ಅದನ್ನ ನಾವು ಉಳಿಸೋಣ, ಮನುವಾದವನ್ನ ಅಳಿಸೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.